Hello friends, welcome back to gruhiniya kalike. Friends, ಇದನ್ನು ನಾನು ಹಾಲಿಗೆ ಅರಿಶಿಣವನ್ನು ಹಾಕಿ ಕುಡಿಯೋದ್ರಿಂದ ಆಗುವ ಬೆನಿಫಿಟ್ಸ್ ಏನು, ಏನೇನು ಲಾಭ ಆಗುತ್ತೆ ನಮಗೆ ಅದರಿಂದ ಅಂತ ತಿಳ್ಕೊಳ್ಳೋಣವಾ. ಅರಿಶಿಣದಲ್ಲಿ ಕರ್ಕ್ಯುಮಿನ್ ಎಂಬ ಅದ್ಭುತ ಅಂಶವಿದೆ. ಇದು ಉರಿಯೂತವನ್ನ ಕಡಿಮೆ ಮಾಡುತ್ತೆ, ಸಂಧಿವಾತ, ಕೀಲು ನೋವು, ಸ್ನಾಯು ನೋವನ್ನು ಸಹ ನಿವಾರಿಸುತ್ತೆ, ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಅರಿಶಿಣವನ್ನು ನಾವು ಹಾಲಿಗೆ ಹಾಕೊಂಡು ಕುಡಿಯೋದ್ರಿಂದ. ಇನ್ನ ಜೀರ್ಣಕ್ರಿಯೆಗೆ ಸಹಾಯವನ್ನ ಮಾಡುತ್ತೆ, ಚರ್ಮದ ಆರೋಗ್ಯವನ್ನು ಹೆಚ್ಚಿಸುತ್ತೆ, ಹೃದಯದ ಆರೋಗ್ಯವನ್ನು ಸಹ ಬೆಂಬಲಿಸುತ್ತೆ. ಅರಿಶಿಣದಲ್ಲಿರುವ ಕರ್ಕ್ಯುಮಿನ್ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡಲು ಸಹಾಯವನ್ನ ಮಾಡುತ್ತೆ, ಮೆದುಳಿನ ಕಾರ್ಯವನ್ನ ಸುಧಾರಿಸುತ್ತೆ. ನೈಸರ್ಗಿಕ ನಿದ್ರೆಗೆ ಸಹಕಾರಿ ಈ ಅರಿಶಿಣದ ಹಾಲು. ನಿದ್ರೆಯ ಸಮಸ್ಯೆ ಕಾಡುತ್ತಿದ್ದರೆ ಅರಿಶಿಣದ ಹಾಲು ಇದಕ್ಕೆ ಪರಿಹಾರವನ್ನ ನೀಡುತ್ತೆ. ಅರಿಶಿಣ ಹಾಲು ಕುಡಿಯೋದ್ರಿಂದ ಮಾನಸಿಕ ಯೋಗಕ್ಷೇಮದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ. ಹಾಲಿನಲ್ಲಿರುವ ಪೋಷಕಾಂಶಗಳು ಮನಸ್ಥಿತಿಯನ್ನು ಹೆಚ್ಚಿಸುತ್ತೆ, ಒತ್ತಡವನ್ನ ಕಡಿಮೆ ಮಾಡುತ್ತೆ. ಕರ್ಕ್ಯುಮಿನ್ ಎಂಬ ಒಂದು ಅಂಶ ಬಂದ್ಬಿಟ್ಟು ಆತಂಕ ಮತ್ತು ಖಿನ್ನತೆಯನ್ನ ಕಡಿಮೆ ಮಾಡಲು ಸಹಾಯವನ್ನ ಮಾಡುತ್ತೆ. ಮುಖದ ಕಾಂತಿಯನ್ನು ಹೆಚ್ಚಿಸುತ್ತೆ, ತೂಕ ಇಳಿಕೆಗೆ ಸಹಾಯವನ್ನ ಮಾಡುತ್ತೆ, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಅರಿಶಿನ ಹಾಲಿನ ಪ್ರಯೋಜನಗಳಲ್ಲಿ ದಾಲ್ಚಿನ್ನಿ ಮತ್ತು ಶುಂಠಿ ಬಳಸಿ ತಯಾರಿಸಿದರೆ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಕಡಿಮೆ ಮಾಡ್ಕೋಬಹುದು. ಬ್ಯಾಕ್ಟೀರಿಯಾ ವಿರೋಧಿ, ಶಿಲೀಂಧ್ರ ವಿರೋಧಿ ಹಾಗೂ ಆಂಟಿವೈರಲ್ ಗುಣಲಕ್ಷಣಗಳನ್ನ ಹೊಂದಿರುತ್ತೆ ಅರಿಶಿಣದ ಹಾಲು. ಹೌದು, ಹಳದಿ ಹಾಲು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಒಂದು ಶಕ್ತಿ ಈ ಹಳಲಿ ಹಳದಿ ಹಾಲಿನಲ್ಲಿದೆ. ಶೀತ, ಜ್ವರ, ವೈರಲ್ ರೋಗಗಳನ್ನು ತಡೆಗಟ್ಟುವಂತ ಒಂದು ಶಕ್ತಿ ಈ ಹಳದಿ ಹಾಲಲ್ಲಿದೆ. ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಯ ಉತ್ತಮ ಮೂಲವಾಗಿದೆ ಈ ಹಾಲು. ಹಾಲು ಬೆಳೆಯುತ್ತಿರುವ ಮಕ್ಕಳಿಗೆ ಉತ್ತಮ ಆಹಾರವಾಗಿದೆ, ಏಕೆಂದರೆ ಇದು ಮೂಳೆಗಳು ಮತ್ತು ಹಲ್ಲುಗಳ ಬೆಳವಣಿಗೆಗೆ ಸಹಾಯವನ್ನ ಮಾಡುತ್ತೆ. ಅರಿಶಿಣದಲ್ಲಿರುವ ಕರ್ಕ್ಯುಮಿನ್ ಕೀಲುಗಳ ಕಾರ್ಯವನ್ನು ಸುಧಾರಿಸುತ್ತೆ ಹಾಗೂ ನೋವನ್ನು ಸಹ ನಿವಾರಿಸುತ್ತೆ. ಹಾಗಾದ್ರೆ ಅರಿಶಿಣದ ಹಾಲನ್ನ ತಯಾರಿಸೋದು ಹೇಗೆ ಅಂತ ಕೇಳ್ತೀರಾ? ಒಂದು ಲೋಟ ಹಾಲಿಗೆ ಒಂದು ಟೀ ಸ್ಪೂನ್ ಅರಿಶಿಣ, ಒಂದು ಸಣ್ಣ ತುಂಡು ತುರಿದ ಶುಂಠಿ ಅಥವಾ ಶುಂಠಿ ಪುಡಿಯನ್ನ ಸಹ ಬಳಸಬಹುದು. ಸ್ವಲ್ಪ ದಾಲ್ಚಿನ್ನಿ ಪುಡಿ ಅಂದ್ರೆ ಚಕ್ಕೆ ಪುಡಿ, ಒಂದು ಚಿಟಿಕೆ ಕರಿಮೆಣಸು ಹಾಕಿ ಹಾಲನ್ನ ಕುದಿಸಿ ಸೋಸಿ ಸ್ವಲ್ಪ ರುಚಿ ಹೆಚ್ಚಿಸಲು ನೀವು ಬೇಕಾದ್ರೆ ಜೇನುತುಪ್ಪವನ್ನು ಸಹ ಬಳಸಬಹುದು. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಈಗಾಗಲೇ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದೀನಿ. ಹಾಗಾದ್ರೆ ಅರಿಶಿಣದ ಹಾಲು ಸೇವಿಸಲು ಯಾವುದು ಉತ್ತಮವಾದ ಸಮಯ ಅಂತ ಕೇಳ್ತಾ ಇದ್ದೀರಾ? ಅರಿಶಿಣದ ಹಾಲು ರಾತ್ರಿಯಲ್ಲಿ ತೆಗೆದುಕೊಳ್ಳಬೇಕು, ಏಕೆಂದ್ರೆ ಅದು ಹಾಲು ಕುಡಿಯಲು ಉತ್ತಮ ಸಮಯವಾಗಿದೆ. ಏಕೆಂದ್ರೆ ರಾತ್ರಿಯಲ್ಲಿ ಮನುಷ್ಯನ ದೇಹವು ಸಾಮಾನ್ಯವಾಗಿ ವಿಶ್ರಾಂತಿಯಲ್ಲಿರುತ್ತೆ. ಈ ಸಮಯದಲ್ಲಿ ಅರಿಶಿನ ಹಾಲು ದೇಹವನ್ನ ಪುನರ್ಯೌವನಗೊಳಿಸಲು ಮತ್ತು ಚೇತರಿಸಲು ವೇಗ ಒಂದು ವೇಗವಾಗಿ ಇದರ ಮೂಲಕ ನಾವು ಸಹಾಯವನ್ನ ಪಡ್ಕೋಬಹುದು. ರಾತ್ರಿಯಲ್ಲಿ ಅರಿಶಿಣದ ಹಾಲು ಕುಡಿಯೋದ್ರಿಂದ ಹಾರ್ಮೋನ್ಗಳ ಸಮತೋಲನ ಹೆಚ್ಚಾಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಹರಿ ಅರಿಶಿಣದ ಒಂದು ಹಾಲನ್ನ ನಾವು ಕುಡಿಯೋದ್ರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ. ಸೊ ತಡ ಮಾಡಬೇಡಿ, ವಾರದಲ್ಲಿ ಮೂರು ದಿನ ಆದರೂ, ದಿನ ಕುಡಿಯೋಕೆ ನಿಮ್ಗೆ ಆಗ್ತಾ ಇಲ್ಲ ಅಂದ್ರೆ ಅಟ್ಲೀಸ್ಟ್ ವಾರದಲ್ಲಿ ಮೂರು ನಾಲ್ಕು ದಿನ ಆದರೂ ಅರಿಶಿಣದ ಹಾಲನ್ನ ಕುಡಿತಾ ಬನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.